ನಮ್ಮೂರು ನಮ್ಮವರು ಯಾವೆಲ್ಲ ಅಂಶಗಳನ್ನು ಹೊತ್ಕೊಂಡಿರುತ್ತೆ? ಅಂದರೆ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದ ಅಥವಾ ಏನಾದರೂ ಹುಟ್ಟು ಹಾಕುವಂಥದ್ದ?
ಸ್ಥಳಿಯ ನಾಯಕತ್ವವನ್ನು ಬಿಗಿಯಾಗಿ ಕಟ್ಟಬೇಕು ಅನ್ನುವಂಥ ದೃಷ್ಟಿಯ ಹಿನ್ನೆಲೆಯಲ್ಲಿ ನಮ್ಮೂರು ನಮ್ಮವರು ಅನ್ನುವಂಥ ಒಂದು ಕಾನ್ಸೆಪ್ಟ್ ಜನ್ರೇಟ್ ಆಯಿತು. ಇತ್ತೀಚಿನ ದಿನಮಾನಗಳಲ್ಲಿ ನನಗೊಂದು ಅರಿವು ಅಂತ ಅನ್ನಿ ಅಥವಾ ಮಲ್ಕೊಂಡಿದ್ದೆ ಎಚ್ಚರ ಆಯಿತು ಅಂತ ಅಂದ್ಕೊಳ್ಳಿ, ನಮ್ಮ ಹಾನಗಲ್ ತಾಲೂಕಿನ ಪರಿಸ್ಥಿತಿಯನ್ನು ನೋಡಿ, ಇವತ್ತಿನ ಇಲ್ಲಿಯ ರಾಜಕಾರಣದ ವ್ಯವಸ್ಥೆ ಹಾಗೂ ಅಭಿವೃದ್ಧಿಯ ವ್ಯವಸ್ಥೆಯನ್ನು ನೋಡಿ, ಸ್ಥಳಿಯ ನಾಯಕತ್ವವನ್ನು ಇದು ಇಲ್ಲಿ ನಾವು ಬಿಟ್ಕೊಟ್ಟಿರೋದು ತಪ್ಪು ಅಂತ ನನ್ನ ಮನಸ್ಸಿಗೆ ಅನಿಸ್ತು.
ನಮಸ್ಕಾರ, ನಾನು ನನ್ನ ಜರ್ನಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ನಮ್ಮ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡ್ತಾ ಇದ್ದೀನಿ. ಜೊತೆಗೆ ಏನಂತಂದ್ರೆ ವೃತ್ತಿಯಲ್ಲಿ ವಕೀಲರು ಕೂಡ. ಇನ್ನೊಂದು ಕ್ಷೇತ್ರ ಅಂತ ನೋಡಿದಾಗ ಇವರನ್ನು ಹತ್ತಾರು ಹೆಸರುಗಳಿಂದ ಕರೀತಾರೆ. ಇವ್ರ ಜರ್ನಿ ಬಗ್ಗೆ ಮಾತಾಡಬೇಕು, ಜೊತೆಗೆ ವೃತ್ತಿ ಬಗ್ಗೆ ಮಾತಾಡಬೇಕು. ಬೇರೆ ಯಾರು ಅಲ್ಲ, ಸಂದೀಪ್ ಪಾಟೀಲ್ ಸರ್ ಅವ್ರ ಕಾರ್ಯಕ್ರಮಕ್ಕೆ ನಾನು welcome ಮಾಡ್ಕೊತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸಂದೀಪ್ ಪಾಟೀಲ್ ಅಂತ ತಕ್ಷಣ ನಮಗೆ ನಿಮ್ಮ ವೃತ್ತಿ ನೆನಪು ಬರುತ್ತೆ ಒಂದು ಕಡೆ. ಆದರೆ ಕ್ಷೇತ್ರ ಅಂತ ನೋಡಿದಾಗ ನೀವು ಬೇರೆ ಬೇರೆ ಆ್ಯಂಗಲಲ್ಲಿ ಪರಿಚಯ ಆಗ್ತಾ ಹೋಗ್ತೀರಿ. ನಿಮ್ಮ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಸರ್ ಕ್ಷೇತ್ರಕ್ಕೆ ಅಂತ ನೋಡಿದಾಗ.
ನಾನು ಸುಮಾರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಹಾನಗಲ್ಲು ಹಾವೇರಿ ಜಿಲ್ಲೆಯಲ್ಲೇ ಇದ್ದರೂ ಕೂಡ ಸುಮಾರು ವರ್ಷದಿಂದ 20 ವರ್ಷಗಳಿಂದ ನಾನು ವೃತ್ತಿ ಜೀವನದಲ್ಲಿ ಇರೋಂಥವನು. ಬೆಂಗಳೂರು, ಡೆಲ್ಲಿ, ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾನು ವೃತ್ತಿ ಜೀವನ ಮಾಡ್ಕೊತ ಇದ್ದವನು. ನನ್ನ ವೃತ್ತಿ ಜೀವನದಲ್ಲಿ ರಾಜಕಾರಣಿಗಳ ಒಡನಾಟ ಇರ್ಬೋದು ಅಥವಾ ರಾಜಕೀಯ ಪಕ್ಷಗಳ ಎಕ್ಸ್ಪೋಜರ್ ಇರ್ಬೋದು ಇದೆ. ಆದರೆ ನಾನೇ ಸೋಷಿಯಲ್ ಲೈಫಲ್ಲಿ ಇಲ್ಲಿವರೆಗೂ ನನ್ನನ್ನು ನಾನು ತೊಡಗಿಸ್ಕೊಂಡಿರಲಿಲ್ಲ. ವೃತ್ತಿಯಿಂದ ಕನೆಕ್ಷನ್ಸ್ ಇರೋದು ಬಿಟ್ಟರೆ ಸೋಷಿಯಲ್ ಲೈಫಲ್ಲಿ ಇರಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ನನಗೊಂದು ಅರಿವು ಅಂತ ಅನ್ನಿ ಅಥವಾ ಮಲ್ಕೊಂಡಿದ್ದೆ ಎಚ್ಚರ ಆಯಿತು ಅಂತ ಅಂದ್ಕೊಳ್ಳಿ, ನಮ್ಮ ಹಾನಗಲ್ ತಾಲೂಕಿನ ಪರಿಸ್ಥಿತಿಯನ್ನು ನೋಡಿ, ಇವತ್ತಿನ ಇಲ್ಲಿಯ ರಾಜಕಾರಣದ ವ್ಯವಸ್ಥೆ ಹಾಗೂ ಅಭಿವೃದ್ಧಿಯ ವ್ಯವಸ್ಥೆಯನ್ನು ನೋಡಿ, ಸ್ಥಳಿಯ ನಾಯಕತ್ವವನ್ನು ಇದು ಇಲ್ಲಿ ನಾವು ಬಿಟ್ಕೊಟ್ಟಿರೋದು ತಪ್ಪು ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಸ್ಥಳೀಯ ನಾಯಕರು ಹೊರಗಡೆ ನಾಯಕರು ಅನ್ನೋದಕ್ಕೆ ಏನು ತಪ್ಪು? ಹೊರಗೆ ಬಂದವರು ಒಳ್ಳೆಯವರೇ, ಅವರು ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಿರ್ತಾರೆ ಅನ್ನುವಂಥ ಒಂದು ವಿಶ್ಲೇಷಣೆ. ಆದರೆ ಇಶ್ಯೂ ಇರೋದು ಹೊರಗಿನವರು ಒಳ್ಳೆಯವರು ಕೆಟ್ಟವರು ಅನ್ನೋ ಬಗ್ಗೆ ಅಲ್ಲ. ಇಶ್ಯೂ ಇರೋದು ನಮ್ಮ ಸಾಮರ್ಥ್ಯದ ಬಗ್ಗೆ, ನಮ್ಮ ತಾಲೂಕಿನ ಜನರ ಸಾಮರ್ಥ್ಯದ ಬಗ್ಗೆ. ನಮ್ಮಂತನ ನಾವು ನಡೆಸ್ಕೊಡ್ಬೇಕು, ನಮ್ಮಂತನ ನಮ್ಮ ಕೈಲಿರಬೇಕು ಅಂತ ಕೇಳ್ಕೊಳ್ಳೋದು ತಪ್ಪಲ್ಲ. ಯಾರೂ ಅದು ಅನ್ಯತನೂ ಭಾವಿಸುವ ಅಗತ್ಯ ಇಲ್ಲ, ಹಾಗೂ ರಾಜಕೀಯ ಪಕ್ಷಗಳು ಕೂಡ ಇದು ರಾಜಕೀಯ ಪಕ್ಷಗಳಿಗೆ ವಿರೋಧವಾದ ನಡೆ ಅಂತಲೂ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಭಾವನೆ ಭರಿತ ನಾಯಕತ್ವ ಇದ್ದರೆ ನಾವು ಅಭಿವೃದ್ಧಿಯನ್ನು ಕಾಣ್ತೀವಿ, ಜನಕ್ಕೆ ಸ್ಪಂದನೆ ಸಿಗುತ್ತೆ. ಭಾವನೆ ರಹಿತ ನಾಯಕತ್ವ ಇದ್ಬಿಟ್ರೆ ಅದು ರಾಜಕಾರಣಕ್ಕೋಸ್ಕರ ಮಾತ್ರ ಸೀಮಿತ ಆಗುತ್ತೆ ಹೊರತು ಜನರು ಸ್ಪಂದನೆಯಿಂದ ವಂಚಿತರಾಗ್ತಾರೆ. ಸೊ ನಿಜವಾದ ನಾಯಕತ್ವ ಅಂದರೆ ಚುನಾವಣೆ ರಹಿತ ನಾಯಕತ್ವ, ಜನಪರ ರಾಜಕಾರಣ ಇರಬೇಕು ಹೊರತು ಚುನಾವಣಾ ರಾಜಕಾರಣ ಇರಕೂಡ್ದು ಅನ್ನುವಂಥ ಒಂದು ಎಚ್ಚರಿಕೆ ಅಥವಾ ಒಂದು ರೀತಿಯ ನನಗೆ ಆ ವಿಚಾರ ಬಂದ ನಂತರ ಇದೊಂದು ಸಣ್ಣ ಹೆಜ್ಜೆ ಅಂತ ಹೇಳಿ ಒಂದು ವರ್ಷದಿಂದ ಇಟ್ಟಿದ್ದೇನೆ.
ಯಾಕೆ ಸರ್ ನಾವು ನಮ್ಮೂರು ಅನ್ನೋ ಕಾನ್ಸೆಪ್ಟ್ ಬಂದಿದ್ದು ಯಾಕೆ? ಓಕೆ, ಈಗ ನೀವು ಹೇಳ್ತೀರಿ ಲೇಟಾಗಿ ಎಚ್ಚರ ಆಯಿತು ಅಂತನೋ ಮತ್ತೊಂದು ರೀಸನ್ ಇರ್ಬೋದು, ಬಟ್ ಲೇಟಾಗಿ ಎಚ್ಚರನೂ ಬೇಗ ಎಚ್ಚರನೂ ಅದು ಸೆಕೆಂಡ್ರಿ. ಬಟ್ ನಿಮ್ಮ ಕ್ಷೇತ್ರ ಅಂತ ನೀವು ನೋಡಿರ್ತೀರಿ, ಬರ್ತಾ ಇರ್ತೀರಿ, ಹೋಗ್ತಾ ಇರ್ತೀರಿ.
ನೋಡಿ, ಕಳೆದ 40 ವರ್ಷದ hanagal ರಾಜಕಾರಣದ ಇತಿಹಾಸದಲ್ಲಿ ಅಥವಾ ಅಭಿವೃದ್ಧಿಯ ಇತಿಹಾಸದಲ್ಲಿ ಈ ನಮ್ಮೂರು ನಮ್ಮವರು ಅನ್ನುವಂಥ ಕಾನ್ಸೆಪ್ಟ್ ಮಾಡುವಂಥ ಸನ್ನಿವೇಶನೇ ಇರಲಿಲ್ಲ. ಅದು ಅವಶ್ಯಕತೆ ಇರಲಿಲ್ಲ ನಮ್ಮ ಜನಕ್ಕೆ. ಯಾಕೆಂದರೆ ಯಾವುದೇ ಪಕ್ಷದಿಂದ ಯಾರೇ ಗೆದ್ದರೂ ಕೂಡ ಸ್ಥಳೀಯ ನಾಯಕರೇ ಗೆಲ್ತಾಯಿದ್ರು, ಸ್ಥಳೀಯ ನಾಯಕರೇ ನಾಯಕತ್ವವನ್ನು ಕೊಡ್ತಾಯಿದ್ರು. ಆ ನಾಯಕರು ಯಾವ ಥರ ಇದ್ದರು ಅಂದರೆ, ಅವರಲ್ಲಿ ಯಾರೇ ಜನ ತಮ್ಮ ಕೆಲಸಗಳನ್ನು ಸಮಸ್ಯೆಗಳನ್ನು ಹೇಳ್ಕೊಳಕ್ಕೆ ಹೋದಾಗ, ನೀನು ನನಗೆ ಓಟ್ ಹಾಕಿದರೆ ಬಾಪ್ಪ, ನಿನ್ನ ಪಕ್ಷ ಯಾವ್ದಪ್ಪ ಅಂತ ಎಂದೂ ಕೇಳ್ತಾ ಇರಲಿಲ್ಲ ಅವರು. ಯಾಕೆ ಅಂದರೆ ಅವರಲ್ಲಿ ಇವನು ನಮ್ಮವನು ಅನ್ನುವಂಥ ಭಾವನೆ ಇತ್ತು, ನಮ್ಮ ಊರವನು ಅನ್ನುವಂಥ ಭಾವನೆ ಇತ್ತು. ಯಾವಾಗ ನಾವು ಈ ಭಾವನೆ ರಹಿತ ನಾಯಕರನ್ನು ನಾವು ಅಪ್ಕೊತೀವೋ ಅವರಿಂದ ಒಳ್ಳೇದಾಗ್ಬೋದು, ಇಲ್ಲ ಅಂತಿಲ್ಲ. ಆದರೆ ಅವರಲ್ಲಿ ಈ ಭಾವನೆ ಕೊರತೆ ಇರುತ್ತೆ. ಈಗ ನಾನು ಕೂಡ ಬೆಂಗಳೂರೊಳಗೆ ಸುಮಾರು ವರ್ಷದಿಂದ ಇದ್ದೀನಿ ಅಂತೇಳಿ ಅಲ್ಲಿ ಯಾರೋ ನನಗೆ ನಿಲ್ಲಿಸ್ಬಿಟ್ಟು, ಅಪ್ಪ ತಮ್ಮ ನೀನು ಯಾವ ಊರು ಅಂತ ನಾನು ಕೇಳಿದ್ರೆ ಅಪ್ಪಿ ತಪ್ಪಿ ನನ್ನ ಬಾಯಲ್ಲಿ ಬೆಂಗಳೂರು ಅಂತ ಬರೋದಿಲ್ಲ. ನಾವು ಉತ್ತರ ಕರ್ನಾಟಕ ಹಾನಗಲ್ಲವರು ಅಂತ ಅಂತೀವಿ, ಹಾವೇರಿ ಜಿಲ್ಲೆಯವರು ಅಂತೀವಿ. ಅದು ಒಂದು ಭಾವನೆ. ಆ ಭಾವನೆ ಇದ್ದಾಗ, ಒಬ್ಬ ನಾಯಕನಲ್ಲಿ ಆ ಭಾವನೆ ಇದ್ದಾಗ ಜನರಿಗೆ ಸ್ಪಂದನೆ ಸಿಗುತ್ತೆ. ಇರ್ರೆಸ್ಪೆಕ್ಟಿವ್ ಆಫ್ ಎಲೆಕ್ಷನ್ಸ್, ಚುನಾವಣೆಗೋಸ್ಕರ ಸ್ಪಂದನೆ ಅಲ್ಲ ಇದು, ಜನರಿಗೋಸ್ಕರ ಸ್ಪಂದನೆ. ಆ ಥರ ಸ್ಪಂದನೆ ಇರುವಂಥ ನಾಯಕರನ್ನೇ ನಾವು ಆಯ್ಕೆ ಮಾಡಬೇಕು ಅನ್ನುವಂಥ ದೃಷ್ಟಿ ಹಾಗೂ ಸ್ಥಳೀಯ ನಾಯಕತ್ವವನ್ನು ಬಿಗಿಯಾಗಿ ಕಟ್ಟಬೇಕು ಅನ್ನುವಂಥ ದೃಷ್ಟಿಯ ಹಿನ್ನೆಲೆಯಲ್ಲಿ ನಮ್ಮೂರು ನಮ್ಮವರು ಅನ್ನುವಂಥ ಒಂದು ಕಾನ್ಸೆಪ್ಟ್ ಜನ್ರೇಟ್ ಆಯಿತು. ಇದಕ್ಕೆ ತಂದೆ ಆದ ಸ್ಟ್ರಕ್ಚರ್ ಇಲ್ಲ, ಇದಕ್ಕೆ ಯಾವ ಅಪ್ಪ ಇಲ್ಲ, ಅಮ್ಮ ಇಲ್ಲ. ಅಂದರೆ ಇದಕ್ಕೊಬ್ಬರು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಯಾರೂ ಇಲ್ಲ.
ಜನರಿಂದನೇ.
ಇದು ನಮ್ಮೂರು ನಮ್ಮವರು ಅಂದರೆ ಇದೊಂದು ಹೆಸರು, ಒಂದು ಆಂದೋಲನ, ಒಂದು ಸ್ಥಳೀಯ ನಾಯಕತ್ವದ ಕಿಚ್ಚು, ಒಂದು ಸ್ವಾಭಿಮಾನದ ಬೀಜ ಅಷ್ಟೇ.
ಏನು ಸರ್ ಅಂದರೆ ಈಗ ನಮ್ಮೂರು ನಮ್ಮವರು ಯಾವೆಲ್ಲ ಅಂಶಗಳನ್ನು ಹೊತ್ಕೊಂಡಿರುತ್ತೆ? ಅಂದರೆ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದ ಅಥವಾ ಏನಾದರೂ ಹುಟ್ಟು ಹಾಕುವಂಥದ್ದ?